ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲವೂ ವಿಸ್ಮಯ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ಕೂಡ ಒಂದು ಕತೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ತುಂಬ ರೋಚಕವಾದದ್ದು. ಒಂದು ಕಾಲದಲ್ಲಿ ಇಬ್ಬರು ವ್ಯಕ್ತಿಗಳಿರ್ತಾರೆ. ಅವ್ರನ್ನ ಉದಾಹರಣೆಗೆ ರಾಮು ಮತ್ತು ರಾಜು ಅಂತ ತಗೊಳ್ಳೋಣ. ರಾಮು ಅಂತಕ್ಕಂಥವನು ತುಂಬ ಸಾಧು ವ್ಯಕ್ತಿ, ರಾಜು ಅಂತಕ್ಕಂಥವನು ತುಂಬ ಕ್ರೂರ ವ್ಯಕ್ತಿ. ರಾಮು ತುಂಬ ಮುಗ್ಧ, ಯಾವಾಗಲೂ ಒಳ್ಳೆಯ ಕೆಲಸ ಮಾಡ್ಕಂತು ಒಳ್ಳೆಯ ಶುದ್ಧ ಮನಸ್ಸಿನಿಂದ ಜೀವನ ಮಾಡ್ತಕ್ಕಂಥ ಒಳ್ಳೆಯ ವ್ಯಕ್ತಿ. ಹಾಗೆ ರಾಜುವನು ಕೋಪಿಷ್ಟ, ಕ್ರೂರಿ, ಕೆಟ್ಟವನು. ಆದರೆ ಇವರಿಬ್ಬರು ಜೀವನದಲ್ಲಿ ಏನು ನಡೀತು ಅಂದರೆ, ಇವರಿಬ್ಬರ ಮಧ್ಯೆ ಶನಿ ಪರಮಾತ್ಮ ಪ್ರವೇಶ ಆಯಿತು. ಹೇಗಾಯಿತು? ಇವರಿಬ್ಬರನ್ನ ಪರೀಕ್ಷೆ ಮಾಡಬೇಕಿತ್ತು. ಯಾವ ರೀತಿ? ರಾಜು ಮತ್ತು ರಾಮನ್ನ. ರಾಮು ಒಳ್ಳೆತನ ಅದು ಹಾಗೆ ಗಟ್ಟಿ ಇರುತ್ತಾ ಅಥವಾ ರಾಜುವಿನ ಕೆಟ್ಟತನ ಹಾಗೆ ಉಳ್ಕೊಳ್ಳುತ್ತಾ ಅಂತ. ಆದರೆ ರಾಜು ಯಾವಾಗಲೂ ನಾನು ಕೆಟ್ಟವನು, ಒಳ್ಳೆಯದನ್ನು ಯಾವತ್ತೂ ನಂಬಲ್ಲ, ನಾನು ಒಳ್ಳೆತನನ ಇಷ್ಟಪಡಲ್ಲ, ನಾನು ಹೀಗೆ ಇರ್ತೀನಿ ಅಂತ ಎಲ್ಲರಿಗೂ ಹೇಳ್ಕೊತಾ ಕೊಚ್ಕೋತಾ ಇರ್ತಾನೆ. ಹಾಗೆ ಈ ರಾಮು ಸದಾ ವಿಶ್ವಾಸ, ನಂಬಿಕೆ, ಭಕ್ತಿ, ಜ್ಞಾನಗಳಿಂದ ಅವನು ದಿನನಿತ್ಯ ಸೇವೆಯಲ್ಲಿ ತೊಡಗಿರ್ತಾನೆ. ಹಾಗೆ ರಾಮುವಿನಲ್ಲಿ ಆ ಸ್ವಾಮಿ ಪ್ರವೇಶ ಮಾಡ್ತಾನೆ. ಎರಡು ಗಂಟೆಗಳ ಪ್ರವೇಶ ಮಾಡಿ ನೋಡೋಣ ಅಂತ ಪ್ರವೇಶ ಮಾಡ್ತಾನೆ. ಆಗ ಈ ರಾಮುವಿನಲ್ಲಿ ಎಂಥ ಚೈತನ್ಯ ಹೆಚ್ಚಿತು ಅಂದರೆ, ಅವನಲ್ಲಿದ್ದಂಥ ಶುದ್ಧತೆಗೆ ಆ ಶನೇಶ್ವರನ ಮಹಾದೃಷ್ಟಿ ತಾಗಿದ್ರೂ ಕೂಡ ಅವನಲ್ಲಿ ಯಾವ ಕೊಂಚ ಬದಲಾವಣೆಯೂ ಆಗಲಿಲ್ಲ. ಅವನಲ್ಲಿ ವಿಧೇಯತೆ ಇತ್ತು, ಭಕ್ತಿ ಇತ್ತು, ಸನ್ಮಾರ್ಗದ ಗುಣ ಇರೋದ್ರಿಂದ ಈ ಸ್ವಾಮಿಯ ಯಾವ ಕ್ರೂರ ದೃಷ್ಟಿಯು ಭಗವಂತಂದು ಅವನ ಮೇಲೆ ಬಿದ್ದೂ ಇಲ್ಲ, ಅವನನ್ನು ಬದಲಾವಣೆ ಆಗಲಿಲ್ಲ. ಮತ್ತಷ್ಟು ಜ್ಞಾನಿಯಾದ, ಮತ್ತಷ್ಟು ಸಿದ್ಧಿಗಳನ್ನ ಪಡ್ಕೊಂಡು ಪ ಭಗ ಕೊನೆಗೆ ಪರಮಾತ್ಮ ಶನೇಶ್ವರನ ಕೃಪೆಗೆ ಪಾತ್ರನಾಗ್ತಾನೆ. ಬೇಷ್ ಮಗನೇ, ನಿನಗೆ ವರ ಕೊಡ್ತೀನಿ, ನೀನು ಇದೇ ರೀತಿ ಜಗತ್ತಿನಲ್ಲಿ ಪ್ರಚಾರಕನಾಗು ಹಾಗೂ ಶುಭ ಚಿಂತಕನಾಗು ಅಂತ ವರ ಕೊಟ್ಟು ಮುಂದೆ ಹೋಗ್ತಾನೆ. ಕೊನೆಗೆ ಅವನು ಜ್ಞಾನಿ ಆಗ್ತಾನೆ. ಆದರೆ ಈ ರಾಜು ಅಂತ ಇರ್ತಾನಲ್ವಾ, ಅವನು ಅಹಂಕಾರದ ವ್ಯಕ್ತಿಯಾಗಿರೋದ್ರಿಂದ ಇವನಲ್ಲೂ ಕೂಡ ಜ ಒಂದು ಎರಡು ಗಳಿಗೆ ಬೇಡ, ಒಂದು ಗಳಿಗೆ ಪ್ರವೇಶ ಮಾಡ್ತೀನಿ ಅಂದ್ಬಿಟ್ಟು ಅವನ ಮೇ ಅವನ ರಾಶಿಯಲ್ಲಿ ಶನೇಶ್ವರ ದೃಷ್ಟಿ ಬೀರ್ತಾನೆ. ಆಗ ದೃಷ್ಟಿ ಬೀರಿದಾಗ ಈ ವ್ಯಕ್ತಿಯು ಒಳ್ಳೆಯವನು ಆಗಬೇಕು ಅನ್ನೋದು ಇಷ್ಟ ಇರಲ್ಲ ಅಲ್ವಾ?
ಕೊನೆಗೂ ಇವನ ಅಹಂಕಾರದ ಪರಮಾವಧಿ ಮೀರಿ ಇಡೀ ಗ್ರಾಮವೇ ಇವನ ಮೇಲೆ ತಿರುಗಿ ಬೀಳ್ತದೆ. ಇವನನ್ನು ಓಡಿಸ್ಬೇಕು ಅಂತ ತೀರ್ಮಾನ ಮಾಡಿ ಇವನಿಗೆ ಸಾಕಷ್ಟು ಹಿಂಸೆಗಳನ್ನ ಕೊಟ್ಟು, ಸಾಕಷ್ಟು ಅವಮಾನಗಳನ್ನ ಮಾಡಿ, ಸಾಕಷ್ಟು ಬಿರುದುಗಳು ಕೊಡ್ತಾರೆ, ಕಳ್ಳ, ಮೋಸಗಾರ, ವಂಚಿತ ಅಂತ. ಇವನ್ನೆಲ್ಲ ಸಹಿಸಲಾರದೆ ಸಂಕಷ್ಟ ಅನುಭವಿಸ್ತಾನೆ, ತುಂಬ ದುಃಖ ಪಡ್ತಾನೆ. ಕೊನೆಗೆ ಆ ಪರಮಾತ್ಮನ ದೃಷ್ಟಿ ಎಂಥ ಮಹಿಮೆ ಇತ್ತು ಅಂದರೆ, ಇಲ್ಲ, ಹೀಗೆ ಅಹಂಕಾರದಿಂದ ಬದುಕಿ ನಾನು ಏನು ಸಾಧಿಸಬೇಕಿತ್ತು, ಇಲ್ಲ ಈಗಾದರೂ ಒಳ್ಳೆಯ ಸ್ಥಾನಕ್ಕೆ ಹೋಗಬೇಕು ಅಂದ್ಬಿಟ್ಟು ಕೊನೆಗೆ ಒಳ್ಳೆಯವನಾಗಲೇಬೇಕು ಅಂತ ಈ ರಾಜು ರಾಮುವಿನ ಶಿಷ್ಯನಾಗಲು ಇಷ್ಟಪಡ್ತಾನೆ. ಕೊನೆಗೆ ಆ ರಾಮುವಿನ ಶಿಷ್ಯನಾಗಿ ಆ ರಾಮನ ಒಳ್ಳೆಯ ಜ್ಞಾನಗಳನ್ನು ಇವನು ಕಲಿತು ತಿಳಿದುಕೊಂಡು ಅವನಂತೆಯೇ ಇವನು ಒಬ್ಬ ಚಿಂತಕನಾಗಿ ಬದುಕೋದಕ್ಕೆ ಇಷ್ಟಪಡ್ತಾನೆ. ಹೀಗೆ ಈ ಶನೇಶ್ವರರ ಕೆಟ್ಟವರನ್ನು ಕೂಡ ಒಳ್ಳೆಯವರು ಮಾಡ್ತಾನೆ. ಆ ಒಳ್ಳೆಯ ವ್ಯಕ್ತಿಗಳು ಶುದ್ಧವಾಗಿದ್ದರೆ ಅವರ ಇನ್ನೊಂದು ಇನ್ನಷ್ಟು ಒಳ್ಳೆಯ ಅಭಿವೃದ್ಧಿ ಹತ್ರ ಮೇಲ್ಕೆ ಏರಿಸ್ತಾನೆ. ಆದರೆ ಅದೇ ಕೆಟ್ಟವನ ಮಾಡಲೇಬೇಕು ಅಂತ ನಿಂತರೆ ಎಂಥ ಒಂದು ಜ್ಞಾನಿಯಾದ ಅಹಂಕಾರಿಯ ಇಲ್ಲದ ಒಬ್ಬ ರಾವಣನೂ ಕೂಡ ಒಳ್ಳೆಯ ವ್ಯಕ್ತಿ, ಅಂಥವನಿಗೂ ವಕ್ರದೃಷ್ಟಿ ಬೀರಿ ಮಹಾನ್ ಕಷ್ಟ ಕೊಟ್ಟು ಅಂತ್ಯ ಮಾಡಿಬಿಟ್ಟ. ಹಾಗೆ ಒಳ್ಳೆಯವರು ಮಾಡಬೇಕು ಅಂತ ತೀರ್ಮಾನ ಮಾಡೋನು ಶನಿದೇವ. ಆದರೆ ನಾವು ಕೆಟ್ಟದನ್ನೇ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಈ ಅವಮಾನ ಅಪಗ ಅಪಮಾನಗಳಲ್ಲಿ ಬೆಂದು ಒಳ್ಳೆಯವರಾಗೋ ಬದಲು ಒಳ್ಳೆಯ ಮನಸ್ಸಿನಿಂದ ಒಳ್ಳೆತನದಿಂದ ಒಳ್ಳೆಯವರಾದರೆ ಇನ್ನಷ್ಟು ಮೇಲಕ್ಕೆ ತಗೊಂಡು ಹೋಗ್ತಾನೆ, ಇನ್ನಷ್ಟು ನಮ್ಗೆ ಆಶೀರ್ವಾದ ಕೊಡ್ತಾರೆ, ಇನ್ನಷ್ಟು ನಮ್ಮ ನೆಮ್ಮದಿಯ ಜೀವನಕ್ಕೆ ದಾರಿ ಕೊಡ್ತಾರೆ. ಒಂದಿಷ್ಟು ಕಷ್ಟ ಕೊಡಬಲ್ಲ, ಯಾಕೆಂದರೆ ನಮ್ಮ ಸಾಮರ್ಥ್ಯ ಹೆಚ್ಚಲಿ ಅಂತ ಅಷ್ಟೇ, ಆದರೆ ನಮ್ಮ ಕುಗ್ಗಲಿ ಅಂತಲ್ಲ. ನಾವು ಹೆಚ್ಚಿನ ಸಾಮರ್ಥ್ಯದೊಂದಿಗೆ ಬದುಕಬೇಕು ಅಂದರೆ ಒಸಿ ಎಫರ್ಟ್ ಹಾಕಬೇಕು, ಶ್ರಮ ಪಡಬೇಕು, ಕಷ್ಟಪಡಬೇಕು. ಅದು ಬಿಟ್ಟು ದುರ್ಮಾರ್ಗ ಹಿಡಿಯೋದ್ರಿಂದ ಕಷ್ಟ ಆಯ್ತದೆ ಹೊರತು ಕಷ್ಟದಿಂದ ಮತ್ತೆ ಒಳ್ಳೆ ದಾರಿಗೆ ಬರ್ತೀವಿ ಹೊರತು ಕೆಟ್ಟೋದು ಶಾಶ್ವತವಲ್ಲ. ಅರ್ಥವಾಯ್ತು ಫ್ರೆಂಡ್ಸ್? ಕೆಟ್ಟೋದಕ್ಕಿಂತ ಒಳ್ಳೆಯದು ಇಲ್ಲಿ ಉತ್ತಮ. ಒಳ್ಳೆಯದಕ್ಕೆ ಭಗವಂತನ ಮಾರ್ಗದರ್ಶನ ಇರ್ತದೆ ಅನ್ನೋದು ಕೂಡ ಅತ್ಯುತ್ತಮ ಅಲ್ವಾ?